ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಇನ್ನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಚೆಪಾಕ್ನಲ್ಲಿ ಚಿಗುರಿದ ಬಿರುಕು. ಚೆಪಾಕ್ ಕ್ರೀಡಾಂಗಣವು ನಿಶ್ಶಬ್ದವಾಗಿತ್ತು. ಬೆಂಗಳೂರು ತಂಡದ ಭರ್ಜರಿ ಗೆಲುವು ಚೆನ್ನೈ ಅಭಿಮಾನಿಗಳನ್ನು ಮೂಕವಿಸ್ಮಿತರನ್ನಾಗಿಸಿತ್ತು. ಗೆಲುವಿನ ಸಂಭ್ರಮದಲ್ಲಿದ್ದ ಬೆಂಗಳೂರು ತಂಡದ ಆಟಗಾರರು ಮೈದಾನದ ಮಧ್ಯದಲ್ಲಿ ಸಂಭ್ರಮಿಸುತ್ತಿದ್ದರೆ, ಚೆನ್ನೈ ತಂಡದ ಆಟಗಾರರ ಮುಖದಲ್ಲಿ ಸೋಲಿನ ಕರಾಳ ನೆರಳು ಆವರಿಸಿತ್ತು. ಆ ಕ್ಷಣದಲ್ಲಿ ಮೈದಾನದಲ್ಲಿ ಒಂದು ಆಘಾತಕಾರಿ ಘಟನೆ ನಡೆಯಿತು. ಚೆನ್ನೈ ತಂಡದ ಯುವ ಆಟಗಾರ ರಾಚಿನ್ ರವೀಂದ್ರ ಮತ್ತು ತಂಡದ ನಾಯಕ, ಅನುಭವಿ ಆಟಗಾರ ಮಹೇಂದ್ರ ಸಿಂಗ್ ಧೋನಿ ನಡುವೆ ವಾಗ್ವಾದ ನಡೆಯಿತು. ಧೋನಿಯ ಕೋಪದ ಧ್ವನಿ ಮೈದಾನದ ಮೂಲೆ ಮೂಲೆಗೂ ತಲುಪುತ್ತಿತ್ತು. ರಾಚಿನ್ ರವೀಂದ್ರನ ಆಟದ ಬಗ್ಗೆ ಧೋನಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದರು. ರಾಚಿನ್ ರವೀಂದ್ರನ ಬೇಜವಾಬ್ದಾರಿಯುತ ಆಟದಿಂದ ತಂಡಕ್ಕೆ ಸೋಲಾಯಿತು ಎಂದು ಧೋನಿ ಆರೋಪಿಸಿದರು. ಧೋನಿಯ ಕೋಪಕ್ಕೆ ರಾಚಿನ್ ರವೀಂದ್ರ ತಬ್ಬಿಬ್ಬಾದರು. ತಲೆ ತಗ್ಗಿಸಿ ನಿಂತಿದ್ದ ರಾಚಿನ್ ರವೀಂದ್ರ ಕನ್ನಾಲಿಗಳು ಒದ್ದೆಯಾಗಿದ್ದವು. ಧೋನಿಯ ಮಾತುಗಳು ರಾಚಿನ್ ರವೀಂದ್ರನ ಮನಸ್ಸಿಗೆ ಆಳವಾದ ನೋವುಂಟು ಮಾಡಿದ್ದವು. ಪಂದ್ಯ ಮುಗಿದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ರಾಚಿನ್ ರವೀಂದ್ರ ಧೋನಿ ಜೊತೆಗಿನ ವಾಗ್ವಾದದ ಬಗ್ಗೆ ಮಾತನಾಡಿದರು. ನಾನು ಇಂದು ಚೆನ್ನೈ ತಂಡಕ್ಕಾಗಿ ನನ್ನ ಎರಡನೇ ಪಂದ್ಯವನ್ನು ಆಡಿದೆ. ತಂಡದ ಸೋಲಿಗೆ ನಾನೇ ಕಾರಣ ಎಂಬ ನೋವು ನನ್ನನ್ನು ಕಾಡುತ್ತಿದೆ. ಧೋನಿ ಸರ್ ನನ್ನ ಮೇಲೆ ಕೋಪಗೊಂಡಾಗ ನಾನು ಇನ್ನಷ್ಟು ದುಃಖಿತನಾದೆ. ಅವರು ಹಿರಿಯ ಆಟಗಾರ, ಅವರ ಒತ್ತಡ ನನಗೆ ಅರ್ಥವಾಗುತ್ತದೆ. ಆದರೆ ನನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತೇನೆ ಎಂದರೆ ಅವರು ನನ್ನನ್ನು ನಿಂದಿಸುವುದು ಸರಿಯಲ್ಲ. ಮುಂದಿನ ಪಂದ್ಯದಲ್ಲಿ ನಾನು ಉತ್ತಮ ಪ್ರದರ್ಶನ ನೀಡಿ ತಂಡವನ್ನು ಗೆಲ್ಲಿಸುತ್ತೇನೆ ಎಂದು ರಾಚಿನ್ ರವೀಂದ್ರ ಹೇಳಿದರು. ರಾಚಿನ್ ರವೀಂದ್ರನ ಈ ಹೇಳಿಕೆ ಕ್ರಿಕೆಟ್ ಜಗತ್ತಿನಲ್ಲಿ ಸಂಚಲನ ಮೂಡಿಸಿತು. ಧೋನಿಯಂತಹ ಹಿರಿಯ ಆಟಗಾರ ಯುವ ಆಟಗಾರನ ಮೇಲೆ ಕೋಪಗೊಂಡಿದ್ದು ಅನೇಕರಿಗೆ ಆಶ್ಚರ್ಯ ತಂದಿತು. ಕೆಲವರು ಧೋನಿಯ ವರ್ತನೆಯನ್ನು ಟೀಕಿಸಿದರೆ, ಇನ್ನು ಕೆಲವರು ತಂಡದ ಸೋಲಿನ ನೋವಿನಲ್ಲಿ ಧೋನಿ ಹಾಗೆ ವರ್ತಿಸಿದರು ಎಂದು ಸಮರ್ಥಿಸಿಕೊಂಡರು. ಚೆನ್ನೈ ತಂಡದ ಡ್ರೆಸ್ಸಿಂಗ್ ರೂಂನಲ್ಲಿ ಮೌನ ಆವರಿಸಿತ್ತು. ಸೋಲಿನ ನೋವು ಮತ್ತು ಧೋನಿ ರಾಚಿನ್ ರವೀಂದ್ರ ನಡುವಿನ ವಾಗ್ವಾದ ತಂಡದ ವಾತಾವರಣವನ್ನು ಕಲುಷಿತಗೊಳಿಸಿತ್ತು. ಮುಂದಿನ ಪಂದ್ಯಗಳಲ್ಲಿ ತಂಡ ಹೇಗೆ ಪ್ರದರ್ಶನ ನೀಡುತ್ತದೆ ಎಂಬುದನ್ನು ನೋಡಲು ಎಲ್ಲರೂ ಕಾತರದಿಂದ ಕಾಯುತ್ತಿದ್ದರು. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.